ಆಕೂತಿ ಪ್ರಸೂತಿ, ಆ ಪ್ರಸೂತಿಯ ಸಂತಾನದಲ್ಲಿ ಒಬ್ಬಳು ಸತೀದೇವಿ ಅಂತ, ಅದನ್ನು ರುದ್ರದೇವರಿಗೆ ಮದುವೆ ಮಾಡಿಕೊಡ್ತಾರೆ. ಅದರ ಸಂತಾನವನ್ನು ಹೇಳಲಿಕ್ಕಾಗಲಿಲ್ಲ, ಯಾಕೆಂದರೆ ಸಂತಾನ ಇಲ್ಲ ಅಲ್ಲಿ. ಯಾಕೆ ಅಂತಂದರೆ ಸತಿ ದಕ್ಷಾಧ್ವರದಲ್ಲಿ ತನ್ನ ದೇಹವನ್ನು ಹೋಮಿಸಿದ ಕತೆ. ಅದನ್ನು bhagavatha ಬಹಳ ರೋಚಕವಾಗಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ದೊಡ್ಡ ಘಟ್ಟ ಅದು. ಸಂಕ್ಷಿಪ್ತವಾಗಿ ಅದರ ಮನನೆ ಮಾಡಬೇಕು ಅಂತಂದರೆ, ರುದ್ರದೇವರು ದಕ್ಷಾದ್ ದಕ್ಷನ ಯಾಗದಲ್ಲಿ ಭಾಗವಹಿಸಿದ್ರು. ನಿಲ್ಲಿಲ್ಲ ಅಂತ ದಕ್ಷನಿಗೆ ಕೋಪ ಬಂತು. ಕೋಪದ ಫಲವಾಗಿ ಅವನು ಕೆಟ್ಟ ಮಾತಾಡ್ತಾನೆ, ಶಾಪ ಕೊಡ್ತಾನೆ, ಪ್ರತಿಶಾಪಗಳು ಆಗ್ತದೆ. ಅದರ ಫಲವಾಗಿ ಒಂದು ಯಾಗವನ್ನೇ ಮಾಡಿಸ್ತಾನೆ, ಎಲ್ರಿಗೂ ಆಹ್ವಾನ ಕೊಡ್ತಾನೆ. ರುದ್ರದೇವರಿಗೊಂದು ಆಹ್ವಾನ ಕೊಡೋದಿಲ್ಲ. ಎಲ್ಲ ಕಡೆಗೆ ಇನ್ವಿಟೇಷನ್ ಹೋಗುತ್ತೆ. ಕೈಲಾಸಕ್ಕೆ ಪೋಸ್ಟ್ ಇಲ್ಲ, ಕೈಲಾಸಕ್ಕೆ ಮೆಸೇಜ್ ಇಲ್ಲ, ವಾಟ್ಸಪ್ಪಲ್ಲಿ ಕಳಿಸ್ಲೂ ಇಲ್ಲ. ಸತೀದೇವಿ ಕೊರಗ್ತಾಳೆ. ಅವಳ ಮನೆಯ ಮುಂದೆ, ಕೈಲಾಸದ ಮುಂದೆನೇ ದಕ್ಷನ ಯಾಗಕ್ಕೆ ಎಲ್ಲ ತನ್ನ ಸಹೋದರಿಯರು ಹೋಗುವುದನ್ನು ನೋಡ್ತಾಳೆ. ಎಲ್ಲ ಜನ ಹೋಗ್ತಾರೆ, ಎಲ್ಲ ಕೇಳ್ತಾರೆ, ಅಮ್ಮ ಕೈಲಾಸದ ಒಡತಿ ಯಾಕೆ ಬರೋಲ್ಲ ನೀನು, ನಿನ್ನ ಅಮ್ಮನ ಮನೆಯಲ್ಲಿ ಯಾಗ ಬರುವುದಿಲ್ವಾ, ಹೊಟ್ಟೆ ಉರಿಯುವುದಿಲ್ವಾ, ಹೇಳಲಿಲ್ಲ ನನಗೆ ಆಹ್ವಾನ ಕೊಡಲಿಲ್ಲ ಅಂತ ಚಿಂತೆ ಅವಳಿಗೆ. ಕೊನೆಗೆ ರುದ್ರದೇವರ ಹತ್ರ ಕಾಡ್ತಾಳೆ, ಬೇಡ್ತಾಳೆ. ರುದ್ರದೇವರು ಒಪ್ಪುವುದಿಲ್ಲ. ಅಮ್ಮ ಬೇಡ, ಇದು ಯಾಗ ಅಲ್ಲ, ಯಾಗದ ಅಗ್ನಿ ಅದು ಕ್ರೋಧದ ಅಗ್ನಿ, ಕೈಲಾಸದ ಮೇಲೆ ಹಗೆಯಿಂದ, ದ್ವೇಷದಿಂದ, ಈರ್ಷೆಯಿಂದ ಮಾಡಿದ ಯಾಗ, ಅಮ್ಮ ಬೇಡ ಅಂತ. ಸತೀದೇವಿಯರು ಕೇಳುವುದಿಲ್ಲ, ಬಲಾತ್ಕಾರವಾಗಿ ಹೋಗ್ತಾರೆ. ರುದ್ರದೇವರು ಸಮ್ಮತಿ ಕೊಡಲಿಲ್ಲ ಅಂತೆ, ನಿರಾಕರಣೆನೂ ಮಾಡಲಿಲ್ಲ ಅಂತೆ. ಯಾಕೆಂತಂದರೆ ಹೋಗು ಅಂತ ಹೇಳಿದರೆ ಅಲ್ಲಿ ಸಾಯ್ತಾಳೆ, ಹೋಗಬೇಡ ಅಂತ ಹೇಳಿದರೆ ಕೊರಗಿ ಕೊರಗಿ ಇಲ್ಲಿ ಸಾಯ್ತಾಳೆ. ಹೇಗಿದ್ರೂ ಹೋಗುವ ಕೇಸ್, ನಾನು ಯಾಕೆ ಇದ್ರಲ್ಲಿ ತಲೆ ಹಾಕಬೇಕು ಅಂತ ರುದ್ರದೇವರು ಏನೂ ಮಾಡಲಿಲ್ಲ ಅಂತೆ, ಸುಮ್ಮನೆ ಕೂರ್ತಾರೆ. ಸತಿ ಹೋಗ್ತಾಳೆ. ಕಥೆಯೆಲ್ಲ ನಮಗೆ ಗೊತ್ತಿದೆ, ವಿಸ್ತೃತವಾದಂತಹ ಕತೆ. ದಕ್ಷ ಅವಮಾನ ಮಾಡ್ತಾನೆ, ರುದ್ರದೇವರಿಗೆ ಆಹುತಿ ಕೊಡುವುದೇ ಇಲ್ಲ. ರುದ್ರದೇವರು ಅಂದರೆ ಮನೋನಿಯಾಮಕರು. ಮನೋನಿಯಾಮಕನಿಗೆ ಹೋಮ ಇಲ್ಲ, ಆಹುತಿ ಇಲ್ಲ ಅಂತಂದರೆ ಎಂತಹ ಅನ್ಯಾಯ. ಎಲ್ಲಿ ಮನಸ್ಸಿಲ್ಲ ಅಲ್ಲಿ ಯಾಗ ಪೂಜೆ ಹೇಗೆ ನಡೀಲಿಕ್ಕೆ ಸಾಧ್ಯ? ಯಾಗ ಅಂದರೆ ಮನ ಪ್ರಧಾನವಾಗಿ ಉಳ್ಳದ್ದು. ಯಾಗದ ಮೂಲ ಉದ್ದೇಶ ಏನು ಹೇಳಿ? ಇದಂ ನ ಮಮ ಅಂತ ಯಾಗದಲ್ಲಿ ಹೇಳಬೇಕು. ಇದು ನಂದಲ್ಲ, ಇದು ನಂದಲ್ಲ ಅಂತ ಹೇಳಬೇಕು. ನಾವು ತುಪ್ಪ ಹಾಕ್ತೇವೆ, ಇದು ನಂದಲ್ಲ. ಅನ್ನ ಹಾಕ್ತೇವೆ, ಇದು ನಂದಲ್ಲ. ನಾವು ಏನು ಹೇಳ್ತೇವೆ, ಇದು ನಂದಲ್ಲ. ಕೊನೆಗೆ ಇದು ನಂದಲ್ಲ ಅಂತ ಹೇಳುವುದೇ ಹೋಮದ ಮೂಲ ಉದ್ದೇಶ, ತಾತ್ಪರ್ಯ ಅದು. ದಕ್ಷನಿಗೆ ರುದ್ರದೇವರಿಗೆ ಆಹ್ವಾನ ಕೊಡುವ ಮನಸ್ಸಿಲ್ಲ ಅಂತ ಆದರೆ, ಮನೋನಿಯಾಮಕನೇ ಇಲ್ಲ ಅಂತ ಆದರೆ, ಮನಸ್ಸೇ ಇಲ್ಲ ಅಂತ ಆದರೆ ಅದು ಯಾಗ ಹೇಗಾಗ್ತದೆ? ದ್ರವ್ಯತ್ಯಾಗ ಹೋಮ ಹೇಗಾಗ್ತದೆ? ಅದು ಹೋಮನೇ ಆಗಲಿಲ್ಲ ಅದು.
ಸತೀದೇವರಿಗೆ ಅವಮಾನ ಆಯಿತು. ಗಂಡನಿಗಾದ ಅವಮಾನ ಗಂಡನಿಗೆ ಅಂತ ತಿಳ್ಕೊಂಡಿಲ್ಲ, ಅಪ್ಪ ಮಾಡಲಿ, ಗಂಡನಿಗಾದ ಅವಮಾನ ತಡ್ಕೊಳ್ಳಿಕ್ಕಾಗಲಿಲ್ಲ. ಹಾಗಾಗಿ ಅವಳು ಹೇಳ್ತಾಳೆ, ಅಪ್ಪ ಇದು ಅನ್ಯಾಯ, ಇಂಥ ಕೆಲಸ ಮಾಡಬೇಡ, ರುದ್ರದೇವರಿಗೆ ಆಹುತಿ ಕೊಡು ಅಂತ. ಅವ ಹೇಳ್ತಾನೆ, ದಾಕ್ಷಾಯಣಿ ಅಂತ ಸಂಬೋಧನೆ ಮಾಡ್ತಾಳೆ. ನೋಡು, ನೀ ನನ್ನ ಮಗಳು, ನನ್ನ ಮೇಲೆ ಪ್ರೀತಿ ಮಾಡು ಹೊರತು ಗಂಡನ ಮೇಲಲ್ಲ. ಅವಳು ಹೇಳ್ತಾಳೆ, ಗಂಡನನ್ನು ಬಿಟ್ಟು ಅರ್ಧ ಅಂಗ ಇಲ್ಲವೇ ಇಲ್ಲ, ಅರ್ಧ ಅಂಗ ಇಲ್ಲದಿದ್ದರೆ ಈ ಅರ್ಧಾಂಗಿ ಇಲ್ಲವೇ ಇಲ್ಲ. ಅವ ಹೇಳ್ದ, ದಕ್ಷಾಯಣಿ ದಾಕ್ಷಾಯಣಿ ಅಂತ ಹೇಳಿದ. ಅಂದರೆ ನಿನ್ನ ಶರೀರ ಈ ದಕ್ಷನಿಂದ ಬಂದದ್ದು, ನೀನು ದಾಕ್ಷಾಯಣಿ ಅಂತ. ತಡ್ಕೊಳ್ಳಿಕ್ಕಾಗಲಿಲ್ಲ ಆ ವೇದನೆ, ಅವಮಾನ. ಅವಳು ಹೇಳ್ತಾಳೆ, ನಿನ್ನಿಂದ ಬಂದ ದೇಹ ಬೇಡ ನನಗೆ, ಈ ದೇಹ ನನಗೆ ಬೇಡ, ನನಗೆ ದಕ್ಷನಿಂದ ಬಂದ ಈ ಅದಕ್ಷವಾದ ದೇಹ ನನಗೆ ಬೇಡ, ನನ್ನ ಒಳಗಿನ ಆತ್ಮ ಅದು ರುದ್ರನಿಗೆ ಸೇರಿದ್ದು, ಹಾಗಾಗಿ ರುದ್ರನಿಗೆ ಅಲ್ಲಿ ಅವಮಾನ, ಅಲ್ಲಿ ಈ ಶರೀರ ಬೇಡ ಅಂತ ತೀರ್ಮಾನ ಮಾಡ್ತಾಳೆ. ಸತಿ ಹೋಗ್ತಾಳೆ. ಅಂದರೆ ಮೈ ಮೇಲೆ ಸೀಮೆ ಎಣ್ಣೆ ಹಾಕ್ಕೊಂಡು ಬೆಂಕಿ ಕೊಟ್ಟದ್ದಲ್ಲ, ಕತ್ತಿಗೆ ನೇಣು ಹಾಕ್ಕೊಂಡು ಸತ್ತದ್ದೂ ಅಲ್ಲ. ಅವಳು ಯೋಗಾಸನದಲ್ಲಿ ಕೂಡ್ತಾಳೆ, ಪ್ರಾಣಾಯಾಮ ಮಾಡ್ತಾಳೆ. ಪ್ರಾಣಾಯಾಮ ಅದು ಗಂಡಸರಿಗೆ ಅಂತ ಅಲ್ಲ, ಅದು ಯಾವುದೋ ಒಂದು ವರ್ಗಕ್ಕೆ ಸೀಮಿತ ಅಲ್ಲ. ಮೂಗು ಇರುವವರಿಗೆಲ್ಲ ಅದು ಪ್ರಾಣಾಯಾಮ ಬೇಕು, ಆರೋಗ್ಯ ಇರುವವರಿಗೆಲ್ಲದು ಪ್ರಾಣಾಯಾಮ ಬೇಕು. ನಾವು ಜೀವನದಲ್ಲಿ ಆರೋಗ್ಯಕ್ಕೂ ಬೇಕು, ಅಧ್ಯಾತ್ಮಕ್ಕೂ ಅದು ಬೇಕು. ಆ ಕಾಲದಲ್ಲಿ ಅದೆಲ್ಲವೂ ರೂಢಮೂಲವಾದ್ದು ಯೋಗ ಪ್ರಾಣಾಯಾಮಗಳು. ಸತೀದೇವಿ ದೇವತೆ ಅವಳು, ಮಹಾದೇವಿ ಅವಳು. ಹಾಗಾಗಿ ಆಸನ ಹಾಕಿ, ಯೋಗ ಹಾಕಿ, ಪ್ರಾಣಾಯಾಮ ಮಾಡಿ ತನ್ನ ಉಸಿರನ್ನು ನಿಲ್ಲಿಸ್ತಾಳೆ. ಅಗ್ನಿಯನ್ನು, ಯೋಗಾಗ್ನಿಯನ್ನು ನಿರ್ಮಾಣ ಮಾಡ್ತಾಳೆ. ಭೋಗಾಗ್ನಿ ಅಲ್ಲ, ನಮ್ಮದೆಲ್ಲ ರೋಗಾಗ್ನಿಗಳು, ಅವಳದ್ದು ಯೋಗಾಗ್ನಿ. ಆ ಮನೋಯೋಗದಿಂದ ಅಗ್ನಿಯನ್ನು ನಿರ್ಮಾಣ ಮಾಡಿ ರುದ್ರದೇವರನ್ನು ಆ ಅಗ್ನಿಯಲ್ಲಿ ಆವಾಹನೆ ಮಾಡಿ ಅಲ್ಲಿದ್ದ ಭಗವಂತನಿಗೆ ಈ ದೇಹವನ್ನು ಅರ್ಪಿಸ್ತಾಳೆ. ಎಂಥ ತಾಕತ್ತು ನೋಡಿ. ಇದು ಕ್ರೋಧದಿಂದ, ಆಕ್ರೋಶದಿಂದ, ಬರೀ ಅವಮಾನದಿಂದ, ತಲೆಕೆಟ್ಟು ಬುದ್ಧಿಗೆಟ್ಟು ಅವಿವೇಕದಿಂದ ಮಾಡಿದ ವರ್ತನೆ ಅಲ್ಲ. ಬುದ್ಧಿಪೂರ್ವಕವಾಗಿ ಎಲ್ಲಿ ಗಂಡನಿಗೆ ಸ್ಥಾನಮಾನ ಇಲ್ಲ, ಅವಮಾನ, ಅಲ್ಲಿ ನಾನು ಬದುಕಬಾರದು ಅಂತ ತನ್ನ ದೇಹವನ್ನು ಯಜ್ಞದ ಮೂಲಕ ಭಗವಂತನಿಗೆ, ರುದ್ರದೇವರಿಗೆ ಅರ್ಪಣೆ ಮಾಡಿದ ರೋಚಕವಾದ ಪ್ರಸಂಗ ಇದು. ಸತೀದೇವಿ ಈ ಶರೀರವನ್ನು ಹೋಮಿಸ್ತಾಳೆ. ಈ ಸುದ್ದಿ ನಾರದರು ಕೈಲಾಸಕ್ಕೆ ಮುಟ್ಟಿಸ್ತಾರೆ. ರುದ್ರದೇವರಿಗೆ ಸಿಟ್ಟು ಬಂತು, ತಲೆ ಕೂದಲು ತೆಗೆದು ನೆಲಕ್ಕೆ ಅಪ್ಪಳಿಸ್ತಾರೆ. ವೀರಭದ್ರ ಬರ್ತಾನೆ, ರುದ್ರದೇವರ ಗಣ ಬರ್ತದೆ, ಇಡೀ ದಕ್ಷನ ಯಜ್ಞ ಮಂಟಪ ಪುಡಿ ಪುಡಿ ಮಾಡ್ತಾರೆ. ಯಾಗ ಮಾಡುವ ಭೃಗುವಿನ ಗಡ್ಡ ಹೋಯಿತು, ಪೂಷನ ಹಲ್ಲು ಹೋಯಿತು, ಮಿತ್ರನ ಕಣ್ಣು ಹೋಯಿತು, ಎಲ್ಲ ಯಜ್ಞ ಧ್ವಂಸ ಆಯಿತು.
ಬ್ರಹ್ಮದೇವರು ಬರ್ತಾರೆ ರುದ್ರದೇವರ ಹತ್ರ ಕೈಲಾಸದಲ್ಲಿ, ಯಜ್ಞದಲ್ಲಿ ಇಂತ ಅನ್ಯರ್ಥ ಆಯಿತು ಅಂತ. ರುದ್ರದೇವರು ಮತ್ತೆ ಬರ್ತಾರೆ, ಪ್ರಸನ್ನರಾಗಿ ಶಂಕರರಾಗಿ ಬರ್ತಾರೆ. ಬಂದು ಯಾರ್ಯಾರಿಗೆ ಏನೇನು ಹೋಯಿತು ಅದನ್ನೆಲ್ಲ ಕೊಡ್ತಾರೆ. ಮತ್ತೆ ಯಾಗವನ್ನು ಪ್ರಾರಂಭ ಮಾಡಿಸ್ತಾರೆ. ನಮ್ಮ ದೇವರೂ ಬರ್ತಾರೆ. ಯಾಗ ಅಲ್ಲಿ ದಕ್ಷ ಅವನ ತಲೆ ಹೋಗಿತ್ತು, ಅವನಿಗೆ ಮೇಕೆಯ ತಲೆಯನ್ನು ಜೋಡಿಸ್ತಾರೆ. ತಲೆ ತೆಗೆದ ರುದ್ರದೇವರಿಗೆ ತಲೆ ಕೊಡ್ಲಿಕ್ಕೂ ಗೊತ್ತಿರಬೇಕು. ನಮಗೆ ತೆಗಿಲಿಕ್ಕೆ ಗೊತ್ತಿದೆ, ಕೊಡ್ಲಿಕ್ಕೆ ಗೊತ್ತಿಲ್ಲ. ಆ ಕೆಲಸ ನಾವು ಮಾಡಬಾರ್ದು. ಯಾಕೆಂದರೆ ನಾವು ತಲೆ ಕೊಡುವವರು ಅಲ್ಲ, ತಲೆ ಕೊಟ್ಟರೆ ನಮ್ಮ ತಲೆಯೂ ಕೊಡಬೇಕು ಅನ್ನೋದನ್ನು ನಾವು ಮರೆಯಬಾರ್ದು. ದಕ್ಷನ ತಲೆ ತೆಗೆದರು ರುದ್ರದೇವರು, ತಲೆ ಕೊಟ್ಟರು ಅವರಿಗೆ, ಮೇಕೆಯ ತಲೆ ಜೋಡಿಸಿದರು. ಮೊದಲನೇ operation hundred percent success, plastic surgery ಅಲ್ಲ, ರುದ್ರದೇವರ ಸರ್ಜರಿ ಅದು. ಹಾಗಾಗಿ ತಲೆ ಕೂಡಿಸಿದರು. ನಮಗೂ ತಲೆ ಕೆಟ್ಟು ಹೋಗ್ತದೆ ಅಲ್ಲ, ತಲೆನೇ ಇರುವುದಿಲ್ಲ, ತಲೆ ಕಳ್ಕೊಳ್ತೇವೆ. ನಾವು ಶಂಕರನಾರಾಯಣದಲ್ಲಿ ಪ್ರಾರ್ಥನೆ ಮಾಡಬೇಕಾದ್ದು, ಅಲ್ಲಿ ಆ ದಕ್ಷನಿಗೆ ತಲೆ ಕೂಡಿಸಿದಿರಿ, ನಮ್ಮದೂ ತಲೆ ಹೋಗಿದೆ, ಎಲ್ಲ ಮೇ ಮೇ ನಂದು ನಂದು ಅಂತ ತಲೆ ಕೊಟ್ಟು ಇದೆ ನಮಗೆ, ಅದಲ್ಲ ನಮೇ ನಂದಲ್ಲ ಅನ್ನುವ ತಲೆಯನ್ನು ನಮ್ಗೆ ಕೂಡಿಸಿ ಅಂತ ನಾವು ಪ್ರಾರ್ಥನೆ ಮಾಡಿದರೆ ಮತ್ತೊಮ್ಮೆ ಬದುಕಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ. ದಕ್ಷನ ಯಾಗ ನಮ್ಮ ದೇವರು ಬರ್ತಾನೆ, ಯಜ್ಞಭೃತ್ ಯಜ್ಞಕೃತ್ ಯಜ್ಞಿಯಾದ ಆ ಭಗವಂತನ ಸಮ್ಮುಖದಲ್ಲಿ ಪೂರ್ಣಾವತಿ ಆಗ್ತದೆ. ಯಜ್ಞ ಅಂತಕೃತ ಅಂತ ದೇವರಿಗೆ ಹೆಸರು. ಯಜ್ಞವನ್ನು ನಾಶ ಮಾಡಿದ ಅಲ್ಲ, ಯಜ್ಞ ಅಂತಕೃತ, ಯಜ್ಞ ಎಂಡ್ ಆಗುವ ಹಾಗೆ ಮಾಡಿದ, ಪೂರ್ಣಾವತಿ ಆಗುವ ಹಾಗೆ ಮಾಡಿದ. ಈ ರೋಚಕವಾದ ಕಥೆಯನ್ನು ಭಾಗವತ ಹೇಳುತ್ತೆ, ಪ್ರಸೂತಿಯ ಈ ಪರಂಪರೆಯನ್ನು ಹೇಳುತ್ತೆ. ಆಕೂತಿಯ ಅನ್ನು ರುಚಿಗೆ ಮದುವೆ ಮಾಡಿ ಕೊಡ್ತಾರೆ. ಅದರಲ್ಲಿ ಆ ಪರಂಪರೆಯಲ್ಲೇ ನಮ್ಮ ದೇವರು ಅಲ್ಲಿ ಅವತಾರ ಮಾಡಿ ಈಶಾವಾಸ್ಯ ಉಪನಿಷತ್ತನ್ನು ಕೊಟ್ಟ ಕಥೆಯನ್ನು ಶ್ರೀಮದ್ ಭಾಗವತ ಉಲ್ಲೇಖ ಮಾಡಿದೆ. ಇದೇ ಪರಂಪರೆಯಲ್ಲಿ ಎರಡು ಗಂಡು ಮಕ್ಕಳು, ಉತ್ತಾನಪಾದ, ಪ್ರಿಯವ್ರತ ಅನ್ನುವಂತಹದ್ದು. ಉತ್ತಾನಪಾದನ ಕತೆ ನಮ್ಗೆ ಗೊತ್ತು. ಉತ್ತಾನಪಾದ ಅವನಿಗೆ ಎರಡು ಹೆಂಡಂತಿರು, ಒಂದು ಸುರುಚಿ, ಒಂದು ಸುನೀತಿ. ಎರಡು ಮಕ್ಕಳು. ಸುನೀತಿಯಲ್ಲಿ ಧ್ರುವ, ಸುರುಚಿಯಲ್ಲಿ ಉತ್ತಮ ಅನ್ನುವಂತಹ ಮಗ. ಎರಡು ಮಕ್ಕಳು. ಒಬ್ಬ ರಾಜ ಹೇಗಿರಬಾರದು ಅನ್ನುವ ಕಥೆಯನ್ನು ಶ್ರೀಮದ್ ಭಾಗವತ ಉಲ್ಲೇಖ ಮಾಡಿದೆ. ಅವನು ಸುನೀತಿಗೆ ವಿರೋಧಿಯಾದವ, ಸುರುಚಿಗೆ ಅನುಕೂಲಕರನಾಗಿದ್ದ. ಸುರುಚಿಯ ಮಗ ಉತ್ತಮ ಬಂದರೆ ಭಾರೀ ಪ್ರೀತಿ ಮಾಡ್ತಿದ್ದ, ಸುನೀತಿಯ ಮಗ ಧ್ರುವ ಬಂದರೆ ದೂರ ಇಡ್ತಿದ್ದ. ನೋಡಿ, ರಾಜ ಎಲ್ಲಿ ಜಾರಿ ಬಿದ್ದಿದ್ದಾನೆ ಅಂತ ನೀವು ಚಿಂತನೆ ಮಾಡಿ. ಇಡೀ ಜಗತ್ತನ್ನು ಆಳಬೇಕಾದ ರಾಜ ಪಾರ್ಶಾಲಿಟಿ ಮಾಡಬಾರ್ದಲ್ಲ.
ಒಬ್ಬರಿಗೆ ಒಂದು ಕೋಮಿನವರಿಗೆ ಕೊಡೋದು, ಒಂದು ಕೋಮಿನವರಿಗೆ ಕೊಡುವುದಿಲ್ಲ. ಇದು ಅನ್ಯಾಯ ಅಲ್ವಾ? ರಾಜ ಅಂದರೆ ಹೇಗಿರಬೇಕು ಅಂತಂದರೆ ಎಲ್ರಿಗೂ ಈಕ್ವಾಲಿಟಿ <coughs> ಮಾಡಬೇಕಾದ್ದು, ಎಲ್ರಿಗೂ ಸಮಾನತೆ ಕೊಡಬೇಕು. ಇದು ರಾಜನ ಕರ್ತವ್ಯ. ನಾವು ದೇವರಲ್ಲಿ ಪ್ರಾರ್ಥನೆ ಇಷ್ಟು ಮಾಡಬೇಕಾದ್ದು. ನಮ್ಮ ದೇಶದಲ್ಲಿ ಒಂದೇ ನಾಗರಿಕ ಸಂಹಿತೆ, ಒಂದೇ ನೀತಿ ಸಂಹಿತೆ ಅದು ಬಂದು ನಮ್ಮ ದೇಶ ಅದು ವಿಶ್ವಗುರು ಆಗುವ ಕಾಲ ಬರಲಿ ಅಂತ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾದಂತಹ ಪ್ರಾರ್ಥನೆ. ನೋಡಿ, ಉತ್ತಾನಪಾದ ಅವನು ರಾಜ, ಆದರೆ ಆ ರಾಜನಾದವ ಎಂಥ ಪಾರ್ಶಾಲಿಟಿ ನೋಡಿ. ಸುರುಚಿಗೆ ಒಂದು ನ್ಯಾಯ, ಸುನೀತಿಗೆ ಒಂದು ನ್ಯಾಯ. ಉತ್ತಮ ಬಂದರೆ ತೊಡೆ ಮೇಲೆ ಕೂಡಿಸ್ತಿದ್ದ, ಧ್ರುವ ಬಂದರೆ ಓಡಿಸ್ತಿದ್ದ. ಎಷ್ಟು ಅನ್ಯಾಯ, ಎಷ್ಟು ಅನ್ಯಾಯ ನೋಡಿ. ಯಾಕೆಂದರೆ ಮನೆಯ ಒಳಗೇನೇ ರಾಜ್ಯಭಾರ ಮಾಡಲಿಕ್ಕಾಗಲಿಲ್ಲ ಅಂತಾದರೆ ಮನೆಯ ಹೊರಗೆ ರಾಜ್ಯಭಾರ ಏನು ಮಾಡ್ತಾನೆ? ಎಂಥ ಪಾರ್ಶಾಲಿಟಿ ಇರಬಹುದು? ಒಂದ್ಸಲ ಆಲೋಚನೆ ಮಾಡಿ. ಧ್ರುವನನ್ನು ಓಡಿಸ್ತಾಳೆ ಸುರುಚಿ. ಒಂದು ಕೆಟ್ಟ ಮಾತು ಹೇಳ್ತಾಳೆ, ಸ್ವಾರ್ಥ ರಾಜಕಾರಣ ಅಂತ ಹೇಳ್ತಾರೆ. ನೋಡು ಧ್ರುವ, ನಿನ್ನ ಅಪ್ಪನ ತೊಡೆಯ ಮೇಲೆ ನೀನು ಕೂಡಬೇಕಾಗಿದ್ದರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕು. ಎಂಥ ಸೊಕ್ಕು ನೋಡಿ. ಸುರುಚಿಯ ಮಗನಿಗೆ ಮಾತ್ರ ರೈಟ್ ನಿನ್ನ ಅಪ್ಪನ ತೊಡೆಯ ಮೇಲೆ. ಅವಳು ಕಿರಿಯ ಹೆಂಡತಿ, ಜ್ಯೇಷ್ಠ ಮಹಿಷಿಯೂ ಅಲ್ಲ. ಆದರೆ ಸೊಕ್ಕು ಎಷ್ಟಿದೆ ನೋಡಿ. ಯಾಕೆಂದರೆ ರಾಜ ಸುರುಚಿಯ ದಾಸ. ಹಾಗಾಗಿ ಅಂತಹ ಕೆಟ್ಟ ಚಿಂತನೆ ಬೆಳೆಯಿತು. ಭಾಗವತ ಹೇಳಿತು, ನಾವು ಸುರುಚಿಯ ದಾಸ ಆಗಬಾರದು, ಸುನೀತಿಯ ದಾಸ ಆಗಬೇಕು ಅಂತ. ಸುರುಚಿ ಅಂದರೆ ನಾಲಗೆ. ನಾವು ನಾಲಗೆಯ ದಾಸರಾಗಬಾರದು, ರುಚಿಯ ದಾಸರಾಗಬಾರದು. ಯಾಕೆಂದರೆ ರುಚಿಯ ದಾಸರಾದರೆ ಆರೋಗ್ಯವನ್ನೂ ಕೆಡ ಕೆಡಿಸಿಕೊಳ್ತೇವೆ, ಒಟ್ಟಿಗೆ ಅಧ್ಯಾತ್ಮವನ್ನೂ ಕೆಡಿಸಿಕೊಳ್ತೇವೆ. ತಿನ್ನಬಾರದನ್ನು ತಿನ್ನುವುದು, ಕುಡಿಬಾರದನ್ನು ಕುಡಿಯುವುದು, ಇದರಿಂದ ನಮ್ಮ ಆರೋಗ್ಯದ ಜೊತೆಗೆ ಅಧ್ಯಾತ್ಮವನ್ನು ಕಳ್ಕೊಳ್ತೇವೆ. ಸುರುಚಿಯ ದಾಸರಾಗಬೇಡಿ, ಸುನೀತಿಯ ದಾಸರಾಗಿ. ಒಳ್ಳೆಯ ನೀತಿಯ ದಾಸರು ನಾವು ಆದರೆ ನಾವು ಸಮಾಜದಲ್ಲಿ ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯ. ಧ್ರುವ ತಡ್ಕೊಳ್ಳಿಕ್ಕಾಗದಿದ್ದ ಅವಮಾನದಿಂದ ಅಮ್ಮನ ಹತ್ರ ಬರ್ತಾನೆ. ದಂಡಹತೋ ಯಥಾಶಿ ಅಂತ ಭಾಗವತ ಹೇಳುತ್ತೆ. ಸರ್ಪನೇ ಬುಸುಗುಟ್ಟುವ ವಿಷ, ಅದಕ್ಕೊಂದು ಕೋಲಿನಿಂದ ಹೊಡೆದರೆ ಹೇಗಿರ್ಬೋದು? ಕ್ಷತ್ರ ತೇಜಸ್ಸಿನ ರಾಜ ಕುಮಾರ ಧ್ರುವ ಅವನು ಅಮ್ಮನ ಹತ್ರ ಬರ್ತಾನೆ. ಅಮ್ಮನ ಹತ್ರ ಬಂದರೆ ಮೊದಲೇ ತಿಳಿಸಿದ್ದಾರೆ ಸುನೀತಿಗೆ ಆದ ಘಟನೆ. ಅವಳು ಕೋಪದಿಂದ ಕೆಂಗಣ್ಣು ಮಾಡಿಕೊಂಡು ಕಾಯಬೇಕಾಗಿತ್ತು. ಧ್ರುವ ಬಿಡಬೇಡ, ನಿನ್ನ ಅಪ್ಪನ ತೊಡೆ ರೈಟ್ ನಿನಗೂ ಇದೆ, ಸುರುಚಿಗೇನು, ಜ್ಯೇಷ್ಠ ಮಹಿಷಿ ನಾನು ಅಂತ ಒಂದು ಬೆಂಕಿ ಕಿಡಿ ಅವಳು ಸಂಘರ್ಷಣೆ ಮಾಡಿದರೆ ಪ್ರಕರಣವೇ ತಿರುಮುರು ಆಗ್ತಿತ್ತು. ಸುನೀತಿ ನೋಡಿ, ಕೆಟ್ಟವಳಲ್ಲ ಅವಳು. ಸುನೀತಿ, ಸು ಅಂದರೆ ಒಳ್ಳೆಯದು, ನೀತಿ ಅಂದರೆ ಅಲ್ಲಿ ಕಡೆಗೆ ಕರ್ಕೊಂಡೋಗುವವಳು. ಹಾಗಾಗಿ ಅವಳು ಒಳ್ಳೆಯ ಕಡೆ ಕರ್ಕೊಂಡು ಹೋದಳು. ತಾತ ಮಾ ಅಮಂಗಲಂ ಮಂಸ್ತಾಹ, ಕೆಟ್ಟದನ್ನು ಚಿಂತನೆ ಮಾಡಬೇಡ. ಸುರುಚಿ ಹೇಳಿದ್ದು ಸರಿ ಇದೆ. ಆರಾಧಯ ಅಧೋಕ್ಷಜ ಪಾದಪದ್ಮಂ, ಅವಳು ಹೇಳಿದ್ದೇನು? ನನ್ನ ಗರ್ಭದಲ್ಲಿ ಬರಬೇಕು, ಅದಕ್ಕೆ ದೇವರನ್ನು ಆರಾಧನೆ ಮಾಡು. ಅಮ್ಮ ಇಷ್ಟು ತೆಕೋ ನೀನು, ದೇವರನ್ನು ಆರಾಧನೆ ಮಾಡು, ಕಾಣದಿದ್ದ ದೇವರನ್ನು ಕಾಣಲಿಕ್ಕೆ ಪ್ರಯತ್ನ ಪಡು.
ಉತ್ತಾನಪಾದನ ತೊಡೆಯೇನು, ಇಡೀ ಜಗತ್ತೇ ನಿನಗೆ ಸಿಗ್ತದೆ, ಸ್ವಾಮಿಯ ತೊಡೆನೇ ನಿನಗೆ ಸಿಗ್ತದೆ ಅಂತ ಒಳ್ಳೆಯ ಮಾತು ಹೇಳಿ ಆಶೀರ್ವಾದ ಮಾಡಿ ಅಮ್ಮ ಕಳಿಸ್ತಾಳೆ. ನಮ್ಮ ತಾಯಂದಿರೆಲ್ಲ ಸುನೀತಿಯಾಗಬೇಕು ಅನ್ನೋದನ್ನು ಭಾಗವತ ಹೇಳುತ್ತೆ. ದೇವಸ್ಥಾನಕ್ಕೆ ಹೋಗುವಾಗ ಹೋಗಬೇಡ ಅಂತ ನಾವು ಹೇಳಬಾರ್ದಂತೆ, ಧರ್ಮ ಪ್ರವಚನಕ್ಕೆ ಹೋಗುವಾಗ ಹೋಗಬೇಡ ಅಂತ ಹೇಳಬಾರ್ದಂತೆ, ಕೆಟ್ಟ ಕೆಟ್ಟದರ ಕಡೆಗೆ ಹೋಗಬೇಡ ಅಂತ ಹೇಳಬೇಕು. ಸುನೀತಿಯಾಗಬೇಕು, ಸುರುಚಿ ಆಗಬಾರದು ಅಂತ. ಧ್ರುವ ಬಂದರೆ ನಾರದರ ಉಪದೇಶ, ಬ್ರಹ್ಮಜ್ಞಾನಿಗಳ ಅನುಗ್ರಹ, ಅದರಿಂದ ತಪಸ್ಸು ಮಾಡ್ತಾನೆ. ಅನ್ನ ಆಹಾರ ಎಲ್ಲ ತೊರೀತಾನೆ. ಕಾಡಲ್ಲಿ ಐದು ತಿಂಗಳಿನ ತಪಸ್ಸು ಮಾಡ್ತಾನೆ. ನಮ್ಮ ದೇವರು ಒಲಿತಾನೆ, ಏನು ಬೇಕು ಅಂತ ಎಲ್ಲವನ್ನೂ ಕೊಡ್ತಾನೆ. ಆ ಮಗುವಿನ ಮನಸ್ಸು ನೋಡಿ, ಪಕ್ವವಾದ ಮಣ್ಣಲ್ಲಿ ನಾವು ಬೀಜ ಬಿತ್ತಿದರೆ ತಕ್ಷಣದಲ್ಲಿ ಅದು ಅಂಕುರಿಸ್ತದೆ, ಮೊಳಕೆ ಒಡೆದು ಮರವಾಗಿ ಒಳ್ಳೆಯ ಫಲವನ್ನು ನೀಡ್ತದೆ. ಧ್ರುವ ಪುಟ್ಟ ವಯಸ್ಸು, ಹಾಗಾಗಿ ಒಳ್ಳೆಯ ಮನಸ್ಸು, ಕಾಮಕ್ರೋಧ ಲೋಭಮೋಹಗಳಿಗೆ ಬಲಿಪಶು ಆಗದೇ ಇದ್ದ ಶುದ್ಧವಾದ ಕ್ಷೇತ್ರ ಅವನ ಮನಸ್ಸು. ನಾರದರು ಹಾಕಿದ ಬ್ರಹ್ಮ ಬೀಜದ ಮೊಳಕೆ ಒಡೆಯಿತು, ಧ್ಯಾನವಾಗಿ ವೃಕ್ಷ ಆಯಿತು, ಫಲವನ್ನು ಬಿಟ್ಟಿತು ಭಗವಂತನ ದರ್ಶನತ್ತು. ಅದರಿಂದ ಎಲ್ಲವನ್ನೂ ಸಿದ್ಧಿಸಿಕೊಂಡು ಬಂದ. ಊರಲ್ಲಿ ಎಂತಹ ಸ್ವಾಗತ, ಆನೆಯ ಮೇಲೆ ಮೆರವಣಿಗೆ ನಡೆಯಿತು. ಧ್ರುವನಿಗೆ ಎಂತಹ ವೈಭವದ ಸ್ವಾಗತ. ಅಪ್ಪನ ತೊಡೆ ಸಿಕ್ಕಿತು. ಭಾಗವತ ಹೇಳಿತು, ಅಪ್ಪ ಕರೆದು ತೊಡೆಯಲ್ಲಿ ಕೂಡಿಸಿದ ಅಂತ. ಈಗ ಧ್ರುವನಿಗೆ ಅದು ಬೇಕಿಲ್ಲ ಈಗ. ಯಾಕೆಂತಂದರೆ ಅದಕ್ಕಿಂತ ದೊಡ್ಡದು ಸಿಕ್ಕಿದೆ ಅವನಿಗೆ, ದೇವರ ತೊಡೆನೇ ಸಿಕ್ಕಿದೆ. ಸರ್ವೋತ್ತಮನಾದ ಭಗವಂತನ ತೊಡೆ ಸಿಕ್ಕಿದ ಮೇಲೆ ಅಪ್ಪನ ತೊಡೆ ಎಲ್ಲಿ ಲೆಕ್ಕ? ಅಪ್ಪ ತೊಡೆ ಅಲ್ಲ, ಸಿಂಹಾಸನದಲ್ಲಿ ಕೂಡಿಸಿದ. ಅವನಿಗೆ ಸಿಂಹಾಸನ ಬೇಡ, ಧ್ರುವ ಪದವಿ ಸಿಕ್ಕಿದೆ. ಆಕಾಶದಲ್ಲಿ ಶಾಶ್ವತವಾದಂತಹ ಸ್ಥಾನಮಾನ ಸಿಕ್ಕಿತು. ಭಾಗವತ ಹೇಳಿತು, ನಾವು ಮನೆಯ ಪಾಕಾರದ ಒಳಗೇನೇ ಬೆಳೆದರೆ ಮನೆಯ ರಾಜಕೀಯದಲ್ಲೇ ಮುಳುಗಬೇಕು. ನಾವು ಅದನ್ನು ಪಾಗಾರ ಬಿಟ್ಟು ಬಂದರೆ, ಅಧ್ಯಾತ್ಮದ ಬೆನ್ನ ಹಿಂದೆ ಹೋದರೆ ಆಕಾಶದ ತುತ್ತ ತುದಿಯಲ್ಲಿ ರಾರಾಜಿಸಲಿಕ್ಕೆ ಸಾಧ್ಯ ಅನ್ನುವ ಕಥೆಯನ್ನು ಭಾಗವತ ಹೇಳುತ್ತೆ. ಇವತ್ತೂ ಧ್ರುವ ತಾರೆಯಾಗಿ ಮೆರೀತಾನೆ ಧ್ರುವ. ಯಾಕೆಂತಂದರೆ ಅವನು ಮನೆಯ ಆ ಕಾಮಕ್ರೋಧಾದಿಗಳ ಬೇಲಿಯಿಂದ ಹೊರಗೆ ಬಂದು ಅಧ್ಯಾತ್ಮದ ಶಿಖರಕ್ಕೆ ಏರಿದ. ಇದು ನಮ್ಮ ಸಾಧನೆಯ ಪಥ ಅಂತ ಭಾಗವತ ನಮಗೆ ತೋರಿಸ್ತದೆ. ಇನ್ನೊಬ್ಬ ಮಗ ಪ್ರಿಯವ್ರತ. ಆ ಪ್ರಿಯವ್ರತ ಅವನು ಸಹಜವಾಗಿ ಬಹಿರ್ಮುಖನಾದವ. ಅವನನ್ನು ಬ್ರಹ್ಮದೇವರು ಬಂದು ಮನೆಯಲ್ಲಿ ಕೂಡಿಸ್ತಾರೆ, ಸಿಂಹಾಸನದಲ್ಲಿ ಕೂಡಿಸ್ತಾರೆ. ಅವನ ಮಗ ಆಗ್ನಿದ್ರ ನಾಭಿ, ಅವನ ಮಗನಾಗಿ ಮತ್ತೊಮ್ಮೆ ದೇವರು ಅವತರಿಸ್ತಾನೆ. ಅವನೇ ರಿಷಭ. ಇಡೀ ಭೂಮಿಯನ್ನು ಆಳ್ತಾನೆ, ನೂರು ಮಂದಿ ಮಕ್ಕಳ ತಂದೆ ಆಗ್ತಾನೆ, ದೇಶವನ್ನು ಆಳ್ತಾನೆ. ಮಗ ಪ್ರಬುದ್ಧನಾದಾಗ ಅಧಿಕಾರವನ್ನು ಬಿಟ್ಟು ಅವನು ಊರು ಬಿಟ್ಟು ಬರ್ತಾನೆ. ಇದು ನಮ್ಮ ಸಂಸ್ಕೃತಿ. ವಯಸ್ಸಾದಾಗ, ಪ್ರಬುದ್ಧನಾದಾಗ ಉತ್ತರಾಧಿಕಾರಿಗಳನ್ನು ಕೊಡಬೇಕು. ಮನೆಯ ಕಸ ನಾವಾಗಬಾರ್ದು. ಮನೆಯಲ್ಲಿ ನಾವು ಅಯ್ಯೋ ಅಂತ ಚೀಮಾರಿ ಹಾಕುವ ದುಸ್ಥಿತಿಗೆ ಬರಬಾರದು ಅಂತ ಎಲ್ಲವನ್ನು ತೊರೆದು ಬೀದಿ ತಿರುಗಾಡಿದವ ಅವನೇ ಋಷಭನಾಮನ ನಾಮಕನಾದ ಭಗವಂತ. ಭಾಗವತ ಎಷ್ಟು ಹೇಳುತ್ತೆ ಅಂತಂದರೆ, ಆ ಋಷಭನಾಮಕನಾದ ಭಗವಂತ ಅವಧೂತ ಚರ್ಯೆಯನ್ನು ಆಚರಣೆ ಮಾಡಿ ಎಲ್ಲ ಕಡೆ ಸಂಚಾರ ಮಾಡಿ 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 ನಮ್ಮ ಕರ್ನಾಟಕಕ್ಕೆ ಬಂದು, ನಮ್ಮ ದಕ್ಷಿಣ ಜಿಲ್ಲೆಯ ಕೊಟಜಾದ್ರಿಯಲ್ಲಿ ಬಂದು ಅಲ್ಲಿ ಅಗ್ನಿಯಲ್ಲಿ ಅದೃಶ್ಯನಾದ ಅಂತ ಕಥೆಯನ್ನು ಹೇಳ್ತದೆ. ಹಾಗಾಗಿ ಒಬ್ಬ ಭಾಗವತ, ಒಬ್ಬ ಭಗವಂತ ಋಷಭನಾದವ ಋಷಭದೇವರು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರಾವಳಿಯಲ್ಲಿ, ನಮ್ಮ ಕೊಟಜಾದ್ರಿಯಲ್ಲಿ ಕೊನೆಗೆ ದರ್ಶನ ಕೊಟ್ಟ ಅಂತಂದರೆ ನಮ್ಮ ಊರಿನ, ನಮ್ಮ ಮಣ್ಣಿನ ದೊಡ್ಡ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಆ ಪ್ರಿಯವ್ರತನ ಕಥೆಯನ್ನು ಮತ್ತೆ ಚಿಂತನೆ ಮಾಡಬೇಕು, ಮತ್ತೆ ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಈ ಪ್ರವಚನವನ್ನು ಕೃಷ್ಣಾರ್ಪಣ ಮಸ್ತು.